ನಮ್ಮ ಜೀವನ ಕ್ರಮ ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋದು ಎಷ್ಟೋ ಜನರಿಗೆ ಮನವರಿಕೆ ಆಗಿಲ್ಲ, ಅಥವಾ ಅದ್ರ ಕಡೆ ಹೆಚ್ಚು ಗಮನ ಯಾರೂ ಕೊಡೋದೂ ಇಲ್ಲ. ಜೀವನ ಕ್ರಮ ಅಥವಾ lifestyle ಅಂತ ಏನು ಹೇಳ್ತೀವಿ, ಇದು ನಮ್ಮ ಮನಸ್ಸಿನ ಮೇಲೆ ತುಂಬಾ ಪರಿಣಾಮ ಬೀರುತ್ತೆ. ಉದಾಹರಣೆಗೆ ಈಗ ನನ್ನ ಜೀವನ ಕ್ರಮ ಹೆಚ್ಚು ದುಡ್ಡನ್ನು ಖರ್ಚು ಮಾಡದೆ ಮಿತವಾಗಿ ಜೀವನ ಮಾಡೋದು ಅಥವಾ ಮಿತವಾಗಿ ಖರ್ಚನ್ನು ಮಾಡೋದು ಅನ್ನೋದಾಗಿದ್ದರೆ, ಆಗ ನನ್ನ ಮನಸ್ಸು ಪೂರ್ತಿ ಯಾವ್ಯಾವ ರೀತಿಯಲ್ಲಿ ನಾನು ಖರ್ಚನ್ನು ಕಡಿಮೆ ಮಾಡಬಹುದು ಅನ್ನೋ ಕಡೆ ಇರುತ್ತೆ. ಇನ್ನು ಯಾರಿಗೋ ಕೆಲವರಿಗೆ ಉದಾಹರಣೆಗೆ ಈಗಿನ ಅವರು ದುಡ್ಡು ಸಂಪಾದಿಸ್ತಾ ಇರುವಂಥ ಹಂತ ಅಂತಿದ್ದರೆ ಅವರಿಗೆ ನಾನು ಹೆಚ್ಚು ಖರ್ಚು ಮಾಡಬಹುದಾ ಅನ್ನೋ ಕಡೆ ಇರುತ್ತೆ. ನಾನು ಚಿಕ್ಕ ವಯಸ್ಸಿಂದ ಇದನ್ನು ಅನುಭವಿಸಿಲ್ಲ, ಇದನ್ನು ತಗೊಳ್ಬೇಕು, ಇದನ್ನು ನಾನು ಅಭ್ಯಾಸ ಮಾಡಬೇಕು, ಅಥವಾ ಇದನ್ನು ನಾನು ನೋಡಬೇಕು ಹೇಗಿದೆ ಅಂತ ಹೇಳಿ ಅಂತ ಖರ್ಚು ಮಾಡೋದ್ರ ಕಡೆಗೆ ಹೆಚ್ಚು ಅವರ ಮನಸ್ಸು ಓಡ್ತಾ ಇರುತ್ತೆ. ಅಂತೂ ನಮ್ಮ ಜೀವನ ಕ್ರಮ ಹೇಗಿದೆ ಅನ್ನೋದ್ರ ಮೇಲೆ ನಮ್ಮ ವಿಚಾರಗಳು ತಲೆಯಲ್ಲಿ ಓಡುತ್ತೆ. ನಮ್ಮ ವಿಚಾರ ತಲೆಯಲ್ಲಿ ಹೇಗಿರುತ್ತೋ ಹಾಗೆ ನಮ್ಮ ಮಾನಸಿಕ ಆರೋಗ್ಯ ಅನ್ನೋದು ಇರುವಂಥದ್ದು. ಹಾಗಾಗಿ ಮಾನಸಿಕ ಆರೋಗ್ಯಕ್ಕೂ ನಮ್ಮ ವಿಚಾರವಂತಿಕೆಗೂ, ಮಾನಸಿಕ ಆರೋಗ್ಯಕ್ಕೂ ನಮ್ಮ ಜೀವನ ಕ್ರಮಕ್ಕೂ, ಲೈಫ್ ಸ್ಟೈಲಿಗೂ ತುಂಬಾ ನಿಕಟವಾದಂಥ ಒಂದು ಸಂಬಂಧ ಇದೆ. ಹಾಗಾಗಿ ನಮ್ಮ ಮಾನಸಿಕ ಆರೋಗ್ಯವನ್ನು ನಾವು ಚೆನ್ನಾಗಿ ಮಾಡ್ಕೊಳ್ಬೇಕು ಅನ್ನೋದಾದರೆ ಮೊದಲಿಗೆ ನಮ್ಮ ಜೀವನ ಕ್ರಮವನ್ನು ಚೆನ್ನಾಗಿ ಮಾಡ್ಕೊಳ್ಬೇಕು. ಏನಿದು ಜೀವನ ಕ್ರಮ ಅಂತಂದರೆ, ಅಥವಾ ಯಾವ ರೀತಿಯ ಜೀವನ ಮಾಡೋದ್ರಿಂದ ನಮ್ಮ ಮಾನಸಿಕ ಆರೋಗ್ಯ ಚೆನ್ನಾಗಾಗುತ್ತೆ ಅಂತ ಕೇಳಿದರೆ, ಸಸ್ಟೈನಬಲ್ lifestyle ಅನ್ನೋದು ಇತ್ತೀಚಿನ ಕಾಲದಲ್ಲಿ ಬಹಳ ಪ್ರಖ್ಯಾತಿಗೆ ಬಂದಿರುವಂಥ ಒಂದು ಕ್ರಮ. ಅಂದರೆ ಹೆಚ್ಚು ನಮ್ಮ ಪರಿಸರಕ್ಕೆ ಬಾಧಕ ಆಗದೇ ಇರೋ ಹಾಗೆ, ಮತ್ತು ಹೆಚ್ಚು ನಮ್ಮಿಂದ ತೊಂದರೆ ಆಗದೇ ಇರುವ ಹಾಗೆ ಜೀವನ ಮಾಡುವಂಥದ್ದು. ಉದಾಹರಣೆಗೆ ನಾನು ಗಾಡಿಯನ್ನು ಬಳಸೋದಿಲ್ಲ, ಅಥವಾ ನಾನು ಆರ್ಗ್ಯಾನಿಕ್ ಪ್ರಾಡಕ್ಟ್ಸನ್ನು ಮಾತ್ರ ಬಳಸ್ತೇನೆ, ಅಥವಾ ಕೆಮಿಕಲ್ನಿಂದ ಮಾಡಿರುವಂಥ ಬಟ್ಟೆಗಳನ್ನು ನಾನು ಹಾಕೊಳ್ಳೋದಿಲ್ಲ, ಕೇವಲ ಖಾದಿ ಬಟ್ಟೆಯನ್ನು ಹಾಕ್ಕೊಳ್ತೇನೆ. ಈ ರೀತಿಯಾಗಿ ಕೆಲವರು ಒಂದೊಂದು ನಿರ್ಧಾರವನ್ನು ತಗೊಳ್ತಾರೆ ಜೀವನದಲ್ಲಿ. ಈ ರೀತಿಯ ಸಸ್ಟೈನಬಲ್ lifestyle ಅನ್ನೋದು ತುಂಬ ಪ್ರಖ್ಯಾತವಾಗಿದೆ ನಮ್ಮ ದೇಶದಲ್ಲಿ ಮತ್ತು ಬೇರೆ ದೇಶಗಳಲ್ಲೂ ಕೂಡ. ಇದನ್ನು ತುಂಬ ಜನ ಪಾಲಿಸ್ತಾ ಬಂದಿದ್ದಾರೆ. ಎಷ್ಟೋ ಜನ ಮನೆ ಕಟ್ಟಬೇಕಾದ್ರೇ ಕೆಮಿಕಲ್ ಬಳಸದೆ ಮನೆ ಕಟ್ಟುವಂಥ ಹೊಸ ಪದ್ಧತಿಯನ್ನು ಈಗ ಕಂಡುಕೊಂಡಿದ್ದಾರೆ. ಮಣ್ಣಿಂದ ಮತ್ತು ಆರ್ಗ್ಯಾನಿಕ್ ಆಗಿರುವಂಥ ಪೇಂಟ್ನಿಂದ ಇತ್ಯಾದಿಯಾಗಿ ಮನೆಯನ್ನು ಕಟ್ಟೋದು, ಹೀಗೆಲ್ಲ. ಅಂತೂ ಆದಷ್ಟು ನಮ್ಮಿಂದಾಗಿ ಪರಿಸರಕ್ಕೆ ಹಾನಿ ಆಗದೇ ಇರೋ ಹಾಗೆ ಜೀವನ ನಡೆಸೋದನ್ನೇ ಸಸ್ಟೈನಬಲ್ lifestyle ಅಂತ ಕರೀತಾರೆ.
ಉದಾಹರಣೆಗೆ ಈ ರೀತಿಯಾದಂತಹ ಒಂದು ಜೀವನ ಕ್ರಮ ಏನಿದೆ, lifestyle ಏನಿದೆ, ಇದರಿಂದಾಗಿ ಮಾನಸಿಕ ಆರೋಗ್ಯ ತುಂಬ ಚೆನ್ನಾಗಿ ಆಗಿರೋದು ಕಂಡಿದೆ. ಇತ್ತೀಚೆಗೆ ನಡೆದಂತಹ ಒಂದು ರಿಸರ್ಚಿನ ಪ್ರಕಾರ ಯಾವ ಮನುಷ್ಯ ಈ ರೀತಿ ಪರಿಸರ ಸ್ನೇಹಿಯಾಗಿ ಬದುಕ್ತಾನೆ ಅಥವಾ ಪರಿಸರ ಜಾಗೃತನಾಗಿ, ಎನ್ವೈರ್ಮೆಂಟಲ್ ಕಾನ್ಷಿಯಸ್ ಆಗಿ ಬದುಕ್ತಾನೆ, ಅಂಥ ವ್ಯಕ್ತಿಯ ಮಾನಸಿಕ ಆರೋಗ್ಯ ಚೆನ್ನಾಗಿದೆ, ಅವರಿಗೆ ಮನೋರೋಗಗಳು ಬರುವಂತಹ ಸಾಧ್ಯತೆ ತುಂಬಾನೇ ಕಡಿಮೆ ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ಇದು ಯಾಕೆ ಹೀಗೆ ಅಂತ ನೋಡ್ತಾ ಹೋದರೆ ಅದ್ರ ಹಿಂದೆ ಇರುವಂತಹ ಒಂದು ಗುಟ್ಟೇನು ಅಂತಂದರೆ, ಯಾವಾಗ ನಾವು ನಮ್ಮ ಜೀವನವನ್ನು ಪ್ರಯತ್ನಪೂರ್ವಕವಾಗಿ ಅಥವಾ ಕಾನ್ಷಿಯಸ್ ಆಗಿ ನಾವು ಬದುಕ್ತೇವೆ, ನಾನು ತಿನ್ನೋ ಆಹಾರ ಇದು ಸರಿನಾ ತಪ್ಪ, ನಾನು ಹಾಕೊಳ್ಳೋ ಬಟ್ಟೆ ಇದು ಸರಿನಾ ತಪ್ಪ, ನಾನು ಕಟ್ಟಿರೋ ಮನೆ ಇದು ಸರಿನಾ ತಪ್ಪ, ಅಥವಾ ನಾನು ಓಡಾಡ್ತಿರೋ ಗಾಡಿಗಳು, ವಾಹನಗಳು ಅಥವಾ ಇತ್ಯಾದಿ ನಾನು ಬಳಸ್ತಾ ಇರುವಂಥ ಬೇರೆ ಬೇರೆ ಪ್ರಾಡಕ್ಟ್ಸ್ಗಳು, ಇದರಿಂದ ಏನು ಸಮಸ್ಯೆ ಆಗ್ತಾ ಇದೆ, ಹೀಗೆ ನಾವು ಎಷ್ಟು ಜಾಗೃತವಾಗಿ ಜೀವನ ಮಾಡ್ತೇವೆ, ಎಷ್ಟು ಕಾನ್ಷಿಯಸ್ ಆಗಿ ಜೀವನ ಮಾಡ್ತೇವೆ, ಅಷ್ಟು ಅದು ನಮ್ಮ ಮನಸ್ಸನ್ನು, ನಮ್ಮ ಯೋಚನೆಗಳನ್ನು ಆರೋಗ್ಯಪೂರ್ಣವಾಗಿಡುತ್ತೆ. ಯಾವಾಗ ನಮ್ಮ ಯೋಚನೆಗಳು ಆರೋಗ್ಯಪೂರ್ಣ ಆಗುತ್ತೆ, ಆಗ ಮನಸ್ಸು, ಮಾನಸಿಕ ಆರೋಗ್ಯ ತನ್ನಷ್ಟಕ್ಕೆ ಚೆನ್ನಾಗಿ ಆಗ್ತಾ ಬರುತ್ತೆ. ಹಾಗಾಗಿ ಆಪ್ಟಿಮಲ್ ವೆಲ್ ಬೀಯಿಂಗಿಗೆ ಒಬ್ಬ ವ್ಯಕ್ತಿ ತನ್ನ ಮಾನಸಿಕ ಆರೋಗ್ಯವನ್ನು ಸೂಕ್ತವಾಗಿ ನಿಭಾಯಿಸಬೇಕು ಅನ್ನೋದಾದರೆ ಅವರು ತಮ್ಮ ಜೀವನ ಕ್ರಮದಲ್ಲಿ ಬದಲಾವಣೆಗಳನ್ನು ತಂದುಕೊಳ್ಬೇಕು. ಯಾವಾಗ ನಮ್ಮ ಜೀವನ ಕ್ರಮ ಆರೋಗ್ಯಪೂರ್ಣ ಆಗಿರೋದಿಲ್ಲ ಅಂದರೆ ಅನ್ಹೆಲ್ತಿ ಪ್ರಾಕ್ಟೀಸಸ್ಸನ್ನು ನಾವು ಬಳಸ್ತಾ ಇರ್ತೇವೆ. ಉದಾಹರಣೆಗೆ ಆಲ್ಕೋಹಾಲು ಅಥವಾ ಸಿಗರೇಟು ಅಥವಾ ಡ್ರಗ್ಸನ್ನು ಕನ್ಸ್ಯೂಮ್ ಮಾಡೋದು ಇತ್ಯಾದಿ ಆದದ್ರಿಂದ ಮಾನಸಿಕ ರೋಗಗಳಿಗೆ ನಾವು ಹೇಗೆ ತುತ್ತಾಗ್ತೇವೆ, ಅದೇ ರೀತಿ ನಮ್ಮ ಜೀವನ ಕ್ರಮದಲ್ಲಿ ಅಂದರೆ ಯಾವಾಗಂದರೆ ಯಾವಾಗ ಊಟ ಮಾಡೋದು ಅಥವಾ ಎಕ್ಸಸೈಸ್ ಮಾಡದೇ ಇರುವಂಥದ್ದು ಇತ್ಯಾದಿಗಳು ಕೂಡ ನಮ್ಮ ದೇಹದ ಮೇಲೆ ಹೇಗೆ ಪರಿಣಾಮ ಬೀರುತ್ತೋ ಹಾಗೆ ನಮ್ಮ ಪರಿಸರದ ಮೇಲೆ ನಾವು ಕಾಳಜಿ ಇಟ್ಕೊಳ್ಳದೆ ಬೇಕಾಬಿಟ್ಟಿ ಜೀವನ ಮಾಡಿದರೆ ಹೆಚ್ಚು ಪೊಲ್ಯೂಷನ್ ಉಂಟು ಮಾಡುವಂಥ ಕೆಲಸಗಳಲ್ಲಿ ತೊಡಗೋದು ಅಥವಾ ತುಂಬ ಕೆಮಿಕಲ್ ಆಗಿರುವಂಥ ಆಹಾರವನ್ನು ಸ್ವೀಕಾರ ಮಾಡೋದು, ಕೆಮಿಕಲ್ ಆಗಿರುವಂಥ ಬಟ್ಟೆಗಳನ್ನು ಹಾಕೊಳ್ಳೋದು, ಈ ಎಲ್ಲವೂ ಕೂಡ ನಮ್ಮ ಮನಸ್ಸಿನ ಮೇಲೆ, ನಮ್ಮ ವಿಚಾರವಂತಿಕೆ ಮೇಲೆ ಮುಖ್ಯವಾಗಿ ಅದು ಪರಿಣಾಮ ಬೀರುತ್ತೆ. ಯಾವಾಗ ನಾವು ಈ ಹೆಜ್ಜೆಗಳನ್ನು ಅಂದರೆ ಪ್ರಯತ್ನಪೂರ್ವಕವಾಗಿ ಪರಿಸರ ಸ್ನೇಹಿಯಾಗಿ ನಾವು ಬದುಕ್ತೇವೆ, ಸಸ್ಟೈನಬಲ್ ಲೈಫ್ ಸ್ಟೈಲನ್ನು ನಾವು ಯಾವಾಗ ಅಭ್ಯಾಸ ಮಾಡ್ಕೊಳ್ತೇವೆ, ಆಗ ಅದು ನಮ್ಮ ಮನಸ್ಸಿನ ಮೇಲೆ ತುಂಬ ಪಾಸಿಟಿವ್ ಆಗಿರುವಂಥ, ಸಕಾರಾತ್ಮಕವಾಗಿರುವಂಥ ಒಂದು ಪರಿಣಾಮವನ್ನು ಬೀರುತ್ತೆ. ಹಾಗಾಗಿ ನಮ್ಮ ಮಾನಸಿಕ ಆರೋಗ್ಯವನ್ನು ನಾವು ನಿಭಾಯಿಸಬೇಕಾದ್ರೆ, ಅದನ್ನು ಆಪ್ಟಿಮಲ್ ಆಗಿ ಇಟ್ಕೊಳ್ಬೇಕಾದ್ರೆ, ಅದನ್ನು ಸೂಕ್ತವಾಗಿ ಇಟ್ಕೊಳ್ಬೇಕಾದ್ರೆ ಪರಿಸರ ಸ್ನೇಹಿ ಜೀವನ ಮಾಡೋದು ಬಹಳ ಮುಖ್ಯ ಆಗತ್ತೆ. ಇದೇ ನಮ್ಮ ಹಿಂದಿನ ಕಾಲದವರ ಗುಟ್ಟು ಆಗಿತ್ತು. ಹಿಂದಿನ ಕಾಲದ ಜೀವನ ಕ್ರಮ ಪರಿಸರ ಸ್ನೇಹಿ ಆಗಿದ್ದರಿಂದಲೇ ಅವರ ಮಾನಸಿಕ ಆರೋಗ್ಯವೂ ಕೂಡ ತುಂಬ ಚೆನ್ನಾಗಿತ್ತು. ನಾವು ಅದನ್ನು ಅಭ್ಯಾಸ ಮಾಡೋದ್ರಿಂದ ನಮ್ಮ ಮಾನಸಿಕ ಆರೋಗ್ಯವನ್ನು ಕೂಡ ನಾವು ಚೆನ್ನಾಗಿ ಇಟ್ಕೊಳ್ಬಹುದು.